ಕಾಂತಾರ ಸಿನಿಮಾ ಕಂಬಳ ಮತ್ತು ಭೂತಾರಾಧನೆ ಈ ಎರಡೂ ವಿಚಾರಗಳನ್ನು ವಿಶ್ವ ಮಟ್ಟದಲ್ಲಿ ಪಸರಿಸಿದಂತಹ ಕೀರ್ತಿಯನ್ನು ಪಡೆದಂತಹ ಸಿನಿಮಾ ಕಾಂತಾರ. ನಮ್ಮ ಬೆಂಗಳೂರು ಕಂಬಳದಲ್ಲಿ ಭಾಗವಹಿಸುತ್ತಿರುವಂತಹ ಕಂಬಳ ಕೋಣಗಳ ಯಜಮಾನರು ನಮ್ಮ ಜೊತೆಯಲ್ಲಿರುವವರು ಕಾಳು ಪಾಣಾರ ಎನ್ನುವ ದೈವನರ್ತಕ ಕಲಾವಿದರು. ಅವರ ಕುಲವೃತ್ತಿ ದೈವಾರಾಧನೆ, ಭೂತಾರಾಧನೆ. ಭೂತಾರಾಧನೆಯ ಕ್ಷೇತ್ರದಲ್ಲಿ ಒಬ್ಬ ದೈವನರ್ತಕ ಕಲಾವಿದನಾಗಿ ಬಬ್ಬುಸ್ವಾಮಿ, ಪಂಜುರ್ಲಿ, ಜುಮಾದಿ ಮೊದಲಾದಂತಹ ದೈವಗಳನ್ನು ಆರಾಧನೆ ಮಾಡುವಂತಹ, ಭೂತಾರಾಧನೆಯಲ್ಲಿ ಕಲಾ ಸೇವೆ ಮಾಡುವಂತಹ ಕಾಳು ಪಾಣಾರ ಅವರು ಓಟದ ಕೋಣಗಳ ಯಜಮಾನರು ಕೂಡ ಹೌದು. ಕಡಂದಲೆ ಮೂಡಾಯಿಬೆಟ್ಟು ಕಾಳು ಪಾಣಾರ ಕಂಬಳ ಕ್ಷೇತ್ರದಲ್ಲಿ ನೆಗಳತೆಯನ್ನು ಪಡೆದಂತಹ ಓಟದ ಕೋಣ ಚೆನ್ನ. ಆ ಚೆನ್ನ ಎನ್ನುವ ಕೋಣ ಕೊಳೆಚೂರು ಸುಕುಮಾರ್ ಶೆಟ್ರ ಚೆನ್ನ ಎನ್ನುವ ಕೋಣ, ಅದನ್ನು ಪೈರಿಯಲ್ಲಿ ತೆಗೆದುಕೊಂಡು ಅದಕ್ಕೆ ಚೆನ್ನ ಎನ್ನುವ ಹೆಸರನ್ನು ಇಟ್ಟವರು ಕಡಂದಲೆ ಮೂಡುಬೆಟ್ಟು ಕಾಳು ಪಾಣಾರ ಅವರು. ನಮಸ್ಕಾರ ಅಣ್ಣ, ಏಪವತ್ತಾರೆ?
ಇನಿ ಕಾಣೆ ಬತ್ತ
ಹಾ, ಏತ್ ಜೊತೆ ಇರ್ಲು ನಮ್ಮ?
ರಡ್ಡು ಬಲ್ಲದ ರಡ್ಡು ನಾಯರ್ದುಂಡು. ರಡ್ಡು ರಡ್ಡು ಬಲ್ಲದ ರಡ್ಡು ನಾಯರ್ದ ರಡ್ಡು ಜೊತೆ ಉಲ್ಲ.
ರಡ್ಡು ಬಲ್ಲ ರಡ್ಡು ಜೊತೆ ಏತ್ ವರ್ಷದಿಂಚಿ ಏರು ಕಟ್ಟೊಂದುಲ್ಲ ರೀ?
ರಡ್ಡು ಜೊತೆ ಮುಪ್ಪತ್ತೈದು ವರ್ಷದ ಏರು ಕಟ್ಟನೆಟ್ ಪೊರ್ಮೊಂದುಲ್ಲ.
ಹಾ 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 ಮರಣಿ ಕಕ್ಕೆ ಬದ ಹೋಗ್ಬೋತುಂಡ?
ಅಂದ್ ಕಕ್ಕೆ ಬದ ಬೋತುಂಡು ಕಕ್ಕೆ ಬದ
ಹಾ, ಇತ್ತೆ ವರ್ಷ ಗೊಂಜಿ ಪತ್ತು ಇರುವ ಕಂಬಳ ಹಾಪುಂಡು, ಇರೆಗೆ ಏತ್ ಕಂಬಳ ಪೋರೆ ಹಾಪುಂಡು?
ಅಂದ್ ಎಂಕುಲು ಹೆಚ್ಚಿನ ಪೂರ ಕಂಬಳ ಪೋಪ.
ಹಾ, ಇರೆಗೆ ಚಾಕ್ರಿ ಉಪ್ಪುನಾಗ?
ಅದಾಗ ಜನ ಕೊರ್ದು ಕಡಪುರ್ದು ಕೊರಪ ಎರುವಂತಾವು ಜಗದೇಟ್ ಅಂದ್ ಎಂಕು ಪೋರೆ ಆಯ್ಜಿಲ್ಲ, ಮಾತೆಗೆ ಪೋರೆ ಆಯ್ಜಿಲ್ಲ, ಜನ ಕಡಪುರ್ದು ಎರು ಕಡಪುರ್ದು ಕೊರಪ
ಹಾ ಹಾ, ಇರೆಗೆ ಪೋರೆ ಅಪ್ಪುಜಿ ಮಾತೇಕ್ಲ. ಹಾ ಹಾ, ಇತ್ತೆ ಇನ್ನು ಬೆಂಗಳೂರು ಕಂಬಳಗೆ ಬೈದಾರಿ ಇರು.
ಬೈದ.
ಹಾ, ಇರೆಗೆ ಇತ್ತೆ ಭೂತಾರಾಧನೆ ಇತ್ತನೆ ಮಿನಿ ಕೋಡೆ ಮುರಣಿ ಎಲ್ಲೆ.
ಇನಿ ಕೋಡೆ ಈಜಿ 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 ನೆಕ್ಕೋಸ್ಕರ ಅದು ಇತ್ತನೇನು ಅಂತ ಫಿರದು ಇದು ಮುಲ್ತ ಕಂಬಳ ಒಂಜಿ ಬರೋಡುಂದೆ ಬಣದ ಸಾಧನೆ ಬೈದೀನಿ ತಂದಂದು.
ಹಾ ಹಾ ಹಾ, ಈ ಕಂಬಳ ಈ ಕಂಬಳಕ್ಕೆ ಬೇಕಾಗಿ ಭೂತಾರಾಧನೆಯ ವ್ಯವಸ್ಥೆಯಲ್ಲಿ ಅವರಿಗಿದ್ದಂತಹ ಒಂದು ಅವಕಾಶವನ್ನು ಅವರು ಕಂಬಳಕ್ಕಾಗಿ ಅದರಲ್ಲಿ ವ್ಯತ್ಯಾಸ ಮಾಡಿಕೊಂಡು ಇಲ್ಲಿ ಬಂದಿದ್ದಾರೆ. ಆ ಬೆಂಗಳೂರಿಗೆ ಬೈದಾರೆ. ಎಂಚಾಪುಣಣ್ಣ?
ಹಾಂ, ಖುಷಿ ಆಪುಂಡು ಬಾರಿ. ತೂನಗ ಮುಲ್ತ ಮಾತ ಕರೆ, ಮುಲ್ತ ವ್ಯವಸ್ಥೆ, ಮುಲ್ತ ಮಾತ ಜನ ಮತ್ತು ತೂನಗ ಬಾರಿ ಖುಷಿ ಆಪುಂಡು, ಬಾರಿ ಸಂತೋಷ ಆಪುಂಡು.
ಹಾ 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 ಹಾ, ಸಂತೋಷ.
ಸಂತೋಷ.
ನಮಸ್ಕಾರ.
ನಮಸ್ತೆ.